ಶೆಡ್ ತೆರವುಗೊಳಿಸುವ ಸಲುವಾಗಿ ಎರಡು ಗುಂಪುಗಳ ನಡುವೆ ಗಲಾಟೆಯಲ್ಲಿ ಹಲ್ಲೆಗೊಳಗಾದ ವ್ಯಕ್ತಿ ಆಸ್ಪತ್ರೆ ದಾಖಲು.
ನೀವು ಯಾಕೆ ನನ್ ಮೇಲೆ ಬರಂತೀರಿ? ನಾ ಏನ್ ಮಾಡೀನಿ? ಏ, ತಡಿ, ಒಂದ್ ನಿಮಿಷ ತಡಿ. ನೀವು ವೈಯಕ್ತಿಕ ನನ್ನ ಮೇಲೆ ಯಾಕೆ ಮಾತಾಡಂತೀರಿ? ನಿಮ್ಗ ಇಲ್ಲಿ ಕೇಳಲ್ಲ ನೀವು ನನ್ನ ಇಲ್ಲಿ ಒಂದ್ ನಿಮಿಷ, ನನ್ನ ನನ್ನ ಗುಡ್ಡೆಯನ್ನ ನೀವ್ ಯಾಕೆ ಟಾರ್ಗೆಟ್ ಮಾಡಂತೀರಿ? ನೀವ್ ಯಾಕೆ ಟಾರ್ಗೆಟ್ ಮಾಡಂತೀರಿ? ನಮ್ಗೆ ಯಾಕೆ ಟಾರ್ಗೆಟ್ ಮಾಡಂತೀರಿ?
Mundgod ತಾಲೂಕಿನ ಹನಮಾಪುರ ಗ್ರಾಮದಲ್ಲಿ ದೇವಸ್ಥಾನ ಶೆಡ್ ತೆರವುಗೊಳಿಸುವ ಸಲುವಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದೆ. ಈ ವೇಳೆ ಗಣೇಶ್ ಬಸ್ಲಿಂಗಪ್ಪ ಸುನಗಾರ್ ಎಂಬುವ ವ್ಯಕ್ತಿ ಮೇಲೆ ಹಲ್ಲೆ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಸದ್ಯ ತಾಲೂಕಾ ಆಸ್ಪತ್ರೆಗೆ ದಾಖಲಾಗಿ ಹಲ್ಲೆಗೊಳಗಾದ ವ್ಯಕ್ತಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬುಧವಾರ ಬೆಳಿಗ್ಗೆ ಹನಮಾಪುರ ಗ್ರಾಮದ ಜನರೆಲ್ಲ ಸೇರಿ ಗ್ರಾಮದ ಮಾಸ್ತಿ ಗುಡಿಯ ಹತ್ತಿರ ಇದ್ದ ಬಸವಣ್ಣನ ಮೂರ್ತಿಯನ್ನು ಸ್ಥಳಾಂತರ ಮಾಡಿದ್ದರು. ಹೀಗಾಗಿ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಮಾತಿಗೆ ಮಾತು ಬೆಳೆದು ಗ್ರಾಮಸ್ಥರು ಹಾಗೂ ಅದೊಂದು ಕುಟುಂಬದ ನಡುವೆ ಗಲಾಟೆ ನಡೆದಿದೆ. ಇದೇ ವೇಳೆ ವ್ಯಕ್ತಿಯ ಮೇಲೆ ಹಲ್ಲೆ ನಡೆದಿದೆ. ಅಲ್ಲದೆ ಜೀವ ಬೆದರಿಕೆ ಕೂಡ ಹಾಕಿದ್ದಾರೆ ಅಂತ ಆಸ್ಪತ್ರೆಯಲ್ಲಿ ಸದ್ಯ ಚಿಕಿತ್ಸೆಗೆ ದಾಖಲಾಗಿರುವ ಹಲ್ಲೆಗೊಳಗಾದ ವ್ಯಕ್ತಿ ಆರೋಪಿಸಿದ್ದಾರೆ. Mundgod ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರು ನೀಡಿದ್ದು, ಪೊಲೀಸರು ರಾಜಿ ಮಾಡ್ತಾರೋ ಅಥವಾ ಎಫ್ಐಆರ್ ದಾಖಲಿಸ್ತಾರೋ ಎಂಬ ಕಾದು ನೋಡಬೇಕಿದೆ.
ಟಾರ್ಗೆಟ್ ಮಾಡಾರ ನಡ್ರಿ.
ನೀವು ಮನಿ ಮುರಿಯಾಕ ಬಂದಿರಿ, ದಾದಾಗಿರಿ ಮಾಡಕ್ ಬಂದಿರಿ.
ನಾವ ಯಾರ ಮನಿನೋ ಯಾರ ಆಸ್ತಿಗೂ ಬಂದಿಲ್ಲ, ಇಲ್ಲಿ ಯಾವ ಮನಿನೂ ಮರಿಯಕ್ ಬಂದಿಲ್ಲ, ಯಾರ ಆಸ್ತಿಗೂ ಬಂದಿಲ್ಲ.
ಏ ನಾ ಗಣ ಹೋದ ಸುಮ್ಮನೆ ಮರ್ಯಾರ ಗುಡಿ ಕಟ್ಟಿ ಮುರಿಯಾಕ ಬಂದಿರಿ.
ನಡಿ ನಡ್ರಿ. ದೇವ್ರ ಕೇಳಕ್ ಬಂದಾರಂತ. ನಡ್ರಿ. ಏ ಒಂದ್ ಸಾಮಾನ್ ತೆಗೆದಿಡ್ರಿ. ನಡ್ರಿ ನಡ್ರಿ.
ಏ ಇಲ್ಲಿ ಬಗೆ ಏ ಇಲ್ಲಿ ಗುಡಿ ಕಿತ್ತಾರ ನೀವ ಅಲ್ಲ, ನೀವು ಕಿತ್ತಾರಲ್ಲ ಬಗೆ. ಏ ಹೋಗ್ಬೇಡ್ರಿ, ಹೋಗ್ಬೇಡ್ರಿ, ಇಲ್ಲೇ ಇರ್ರಿ. ಕಿತ್ತಾರ ನೀವ ಅಲ್ಲ, ಅಲ್ಲಿ ಕಿತ್ತಾರ ನೀವ ಇಲ್ಲೇ ಇರ್ಬೇಕು. ನಿಮ್ಗೇನ್ ತೊಂದ್ರೆ ಆಗಲ್ಲ, ಸುಮ್ಮನೆ ಇರ್ರಿ.
ಪಂಚಾಯತಿ ಬರಾಕ್ತಿರಲ್ಲ ಪಂಚಾಯತಿ.
ನಮ್ಗೆ ದೇವ್ರ ಇರಾಕಾರ ಕೊಡ್ರಿ, ಇರ್ಲಿಕ್ಕೆ ಕೊಡ್ರಿ. ಪರ್ಮಿಷನ್ ಕೊಡದ್ರೆ ಹೋಗಂಗಿಲ್ಲ. ಪ್ರಶ್ನೆ ಪೊಲೀಸ್ನವ್ರು ಬರ್ಲಿ ಬೇಕಾದ್ರೆ ಇಲ್ಲಿಗೆ, ಇಲ್ಲೇ ಆಗ್ಲಿ. ನೀನ್ ಈಗ ಇದು ಇಲ್ಲ ತಡಿ, ನೀ ಓಡ್ ಏ ಓಡ್ ಹತ್ತಿ ನೀ ಬಂದಿದ್ದ ಕದ್ದ ಕೇಳ, ಯಾರ್ ನಾಲ್ಕು ಮಂದಿ ಕೇಳ ಮಾತಾಡ್. ಏ ನಾ ಮಾತಾಡ್ತೇನೆ, ನೀ ಬಂದಿದ್ದ ಕದ್ದ ಇಲ್ಲಿಗೆ. ನೀನ ಈಗ ನನಗ್ ಧಮಕಿ ಹಾಕೋಬೇಡ, ನಿನಗ್ ನಾ ಹೆದರಲ್ಲ. ಇಲ್ಲಿ ಕೇಳ, ನಾನ್ ನಿನ್ನ ಹೆದರಂತಿಲ್ಲ. ನೀನ್ ನಾಲ್ಕು ಮಂದಿ ಹೇಳ ಬಂದಿಲ್ಲ, ಕದ್ದು ಬಂದಿಲ್ಲ, ಕೇಳಾಕ ಕದ್ದು ಕೇಳಕ್ ಬಂದಿಲ್ಲ. ನೀನ್ ಗಂಡಸಾಗಿದ್ರ ಇದು ಕೇಳ, ನೀ ಗಂಡಸ್ ಮಾತಾಡೋದಿಲ್ಲ, ಇದು ಕೇಳ ಕೇಳ. ಈಗ ನೀ ಕೇಳ್ಬೇಕಲ್ಲ, ನೋಡೋಣ ಕೇಳ.
ಈಗ ನೀ ಕೇಳ, ನೀ ಕೇಳ, ಈಗ ನೀ ಗಣಸೋದಿಲ್ಲ ಮಾತಾಡಂತಿಲ್ಲ. ಈಗ ನೀ ಕೇಳ, ಮತ್ತೆ ಯಾಕೆ ಕದ್ದು ಬಂದ್ ಕೇಳಕ್ ಬಂದಿದ್ದಿ? ಕದ್ದು ಯಾಕೆ ಬಂದಿದ್ದಿ? ಯಾರು ಎಲ್ಲಿ ತುಣ್ಣೆ ಆಗಲಿ ಬಂದಿದ್ದಿ? ಆರು ಗಂಟೆಗೆ ಓಡಿ ಬಂದಿದ್ದಿ, ಆರು ಗಂಟೆಗೆ ಬಂದು ಓಡಿ ಹೊಡ್ಕೊಂತ ಓಡ ಹೊಡೆದಿನಿ. ಏ ನೀವು ಊರಾಗ ನೀವು ಒಬ್ಬಳ ಕಣ್ಸನ, ಉಳಿದಾರ ಯಾರಿಲ್ಲನ? ನೀವು ಒಬ್ಬಳ ಕಣ್ಸನ ಊರಾಗ, ಮತ್ತಾರು ಇಲ್ಲನ? ಹೌದಾ, ನಾವು ಕನ್ಸರ ಈ ಸುಮ್ಮನೆ ಕುತ್ಕೊಂಡೇವೆ. ಇಲ್ಲ ಇದ್ರೆ ನಿಮ್ ಜಾತ್ರೆ ಮಾಡಿ ತೋರಿಸ್ತೀವಿ.
ನೀ ಬೈಬೇಡ, ನೀ ಬೈಬೇಡ ಅಂದೆ, ನೀ ಸೀದಾ ಮಾತಾಡ. ನೀ ನೀ ನನಗ್ ಬೈಬೇಡ ಅಂದೆ, ನೀನ್ ಬೈದ್ ಮಾತಾಡ್ಬೇಡ. ಅವ್ರು ಮಾತಾಡ ಅಂತಾರಿಲ್ಲ, ಕರೆಕ್ಟಾಗಿ ಮಾತಾಡಂಗ ಮಾತಾಡಣ. ನೀನು ಬೈದ್ ಮಾತಾಡ್ಬೇಡ, ನೀ ಬೈದ್ ಮಾತಾಡೋಣ.
ನನ್ನ ಹೆಸರು ಗಣೇಶ್ ಸುಣಗಾರ್ ಅಂತ ಹೇಳ್ರಿ. mundgod ತಾಲೂಕು ಹನುಮಾಪುರ ಗ್ರಾಮದವ. ನಾನು ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷ ಇದ್ದೇನೆ ರೀ. ಊರು ಊರೊಳಗೆ ಒಂದು ಜಾತ್ರೆ ನಡೆದಿತ್ತು. ಜಾತ್ರೆ ವಿಚಾರದೊಳಗೆ ಎಲ್ಲ ಮುಗೀತು. ಜಾತ್ರೆಯನ್ನು ಮುಗಿದು ಎಲ್ಲ ಲೆಕ್ಕಾಚಾರ ಕೊಟ್ಟು ಎಲ್ಲ ಆಯ್ತು ರೀ. ಊರ ಸಮ್ಮುಖದೊಳಗೆ ಮತ್ತೊಂದು ಊರ ಬಾಜುಕ್ಕೆ ದೇವಸ್ಥಾನದ ಬಾಜು ಇರೋ ಒಂದು ಶೆಡ್ ಕೀಳೋದು ಇದು ಮಾತಾಡಿದ್ರು ಊರವ್ರು ನಾವೆಲ್ಲರೂ. ಊರವ್ರು ಎಲ್ಲರೂ ನಿರ್ಣಯ ತೊಗೊಂಡು ಮಾತಾಡಿ ಮುಗಿಸಿದ ಮೇಲೆ ಆಯ್ತು ರೀ, ಮತ್ತು ಇದೆಲ್ಲ ಶೆಡ್ ಕಿತ್ತು ಬಿಡ್ರಿ ಅಂತ ನಾವು ಬೆಳಗಿನ ಜಾವ ಶೆಡ್ ಕೀಳಕ್ಕೆ ಎಲ್ಲರೂ ಹೋದ್ವಿ. ಊರ ಪ್ರಮುಖರೆಲ್ಲರೂ ಹೋದ್ವಿ ನಾವು, ಒಂದು ಸುಮಾರು ಎಂಟು ಹತ್ತು ಜನ ಹೋಗಿದ್ದೀವಿ. ಹೋಗಿ ಎಲ್ಲ ತೆಗೆದು ಮುಗಿಸ್ಕೊಂಡಾಗ ಇವರು ಒಂದು ಕೆಲವೊಂದಿಷ್ಟುಗಳು ಅದಕ್ಕೆ ದೇವರಿಗೆ ವಿರುದ್ಧ ಆಗಿದ್ದವ್ರು. ಇವರು ದೇವರಿಗೆ ವಿರುದ್ಧ ಇದ್ಕೊಂಡು ಆ ಜಾತ್ರೆ ಮಾಡಲಿಕ್ಕೆ ಅವಘಡ ಮಾಡಿದರು, ಆ ದೇವಸ್ಥಾನ ಕೀಳಲಿಕ್ಕೆ ಅವಘಡ ಮಾಡಿದರು, ದೇವರನ್ನು ಕಿತ್ತು ಒಗ್ಯಾನಂತ ಅವಘಡ ಮಾಡಿದರು. ನಾವು ಇವನ್ನೆಲ್ಲನೂ ನಿಂದಿಸಿ ಜಾತ್ರೆಯನ್ನು ಮಾಡಿ ಮಾಡಿದ್ವಿ. ಅದೇ ರೀತಿಯಾಗಿ ಇವತ್ತು ನಾವು ಶೆಡ್ಡನ್ನು ತೆಗೆದು ಮತ್ತೊಂದು ಸ್ಥಳಾಂತರ ಪ್ರ ಮಾಡಬೇಕಾಗಿತ್ತು. ಅದನ್ನು ತೆಗೆದು ಮತ್ತೊಂದು ದೇವಸ್ಥಾನ ಇದೆಯಲ್ಲ, ಅಲ್ಲಿ ಸ್ಥಳಾಂತರ ಮಾಡಬೇಕಾಗಿತ್ತು. ಅಲ್ಲಿ ಸ್ಥಳಾಂತರ ಮಾಡುವಾಗ ಇವರು ಬಂದು ಯಾಕಂದು ಮಾಡ್ತಾಯಿದ್ರಿ ಏನು ಅಂತೇಳಿ ಒಂದು ಫ್ಯಾಮಿಲಿ ಅವರು ಯಲ್ಲಪ್ಪ ಭದ್ರಾಪುರ ಗ್ರಾಮ ಪಂಚಾಯತ್ ಸದಸ್ಯರು ಇವರು. ಇವರು ಬಂದವ್ರು ಏನು ಮಾಡಿದರು, ಯಥಾಸ್ಥಿತಿ ಇವರ ಫ್ಯಾಮಿಲಿ, ಅವ್ರ ಮಗ, ಅಣ್ಣ, ತಮ್ಮ, ಕಾಕ, ಚಿಕ್ಕಪ್ಪ, ಹನುಮಂತ ಅವರು ಮತ್ತು ಅವ್ರ ಮಗ ಅಣ್ಣಪ್ಪ ಬಚನಿಕಿ, ಇವರೆಲ್ಲರೂ ಸೇರಿ ಏಕಾಏಕಿ ನನ್ನ ಮೇಲೆ ದಾಳಿ ಮಾಡಿ ಅಷ್ಟರು ಯಥಾಸ್ಥಿತಿ ಅವ್ರ ಫ್ಯಾಮಿಲಿ ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತು ಜನಗಳು ನನ್ನ ಮೇಲೆ ಬಂದು ಅಟ್ಯಾಕ್ ಮಾಡಿ ಅಷ್ಟರು ಕಾಲಲ್ಲಿ ತುಳಿದು ಹೊಡೆದು ಬಡಿದು ಮಾಡಿ ನನಗೆ ಇವತ್ತೆಲ್ಲ ನಡೆಯೋ ಪರಿಸ್ಥಿತಿ ಬಂದು ನನಗೆ ಏನು ಮಾತಾಡಬೇಕು ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ಆ ಸ್ಟೇಜ್ ಒಳಗೆ ಬಿದ್ದೀನಿ ನಾನು. ನನಗೆ ಜೀವ ಬೆದರಿಕೆ ಹಾಕಿ ನನ್ನ ಇಡೋದಿಲ್ಲ, ಹೊಡೆದು ಕೊಂದ ಬಿಡ್ತೇನೆ ನಾನು ನಿಮ್ಮನ್ನು, ನಿನ್ನ ಜೀವ ಸತ್ಯಕ್ಕೆ ಇಡಂಗಿಲ್ಲ, ನಿನ್ನ ಜೀವನ ತೆಗಿತೇನೆ ಅನ್ನೋ ಸ್ಟೇಜಿಗೆ ನನ್ನ ಜೀವ ಬೆದರಿಕೆ ಹಾಕಿದ್ದಾರೆ. ಅದಕ್ಕಾಗಿ ನಾನು ಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀನಿ. ಇದಕ್ಕೆ ನೀವು ಏನಾದರೂ ಒಂದು ಇದು ಮಾಡಿ ನನಗೊಂದು ನ್ಯಾಯ ದೊರಕಿಸ್ಬೇಕಂತೇಳಿ ತಮ್ಮಲ್ಲಿ ಜಿಲ್ಲಾಧಿಕಾರಿ ನಾಡಿನ ಜನತೆಗೆ ಕೇಳ್ಕೊತಾ ಇದ್ದೀನಿ.
ಹಲೋ ರೀ, ನಮ್ಮ ಮಗನೊಂದು ಭಾಳ ಊರಾಗ ಒಂದು ಬಾಚಣಿಕೆಯವ್ರ ಮಂತ್ಯಾನ ಒಂದು ಭಾಳ ಅನ್ಯಾಯ ಮಾಡ್ತೈತ್ರಿ ನಮ್ಮ ಮೇಲೆ. ಒಟ್ಟು ನಮ್ಮ ಮಗನ ಎಲ್ಲಿ ಕಂಡ್ರು ಅವ್ರಿಗೊಂದು ಕಣ್ಣು ಇಟ್ಕೊಂಡು ಎಲ್ಲಿ ಹೊಡೀಲಿ ಎಲ್ಲಿ ಬಡೀಲಿ ಅಂತೇಳಿ ನಿಂತಿದಾರೆ. ಈಗ ಒಂದು ದೇವಸ್ಥಾನ ಸಂಬಂಧ ಒಂದು ಸುಮ್ಮನೆ ಒಂದು ಇದು ಇಟ್ಕೊಂಡು ಇವ್ನು ಹೊಡಿಬೇಕು ಅಂತೇಳಿ ಮುದ್ದಾಮ್ ಬಂದು ಒಬ್ಬನ ಅವನ್ನ ಹೊಡಿ ಎಲ್ಲರನ್ನು ಬಿಟ್ಟು ನಮ್ಮ ಮಗನ ಹೊಡ್ದಾನ ರೀ. ಒಬ್ಬನ ಅದಾನ, ಇವ್ರು ಏನು ಮಾಡ್ಕೊಂತಾರ ಅನ್ನೋ ಲೆಕ್ಕಕ್ಕೆ ಬಂದು ಹೊಡ್ದಾರ ರೀ. ಆದ್ರೆ ನಾವು ಒಬ್ಬರ ಬದುಕಬೇಕೋ ಬೇಡ, ಒಂದು ನಿರ್ಣಯ ಕೊಡ್ರಿ. ಎಲ್ಲಿ ಹೋದ್ರೂ ಗುಂಡಾಗಿರಿ ಮಾಡ್ತಾ ಉಳಿತಾರ. ಹೆಂಗೆ ಹೋದ್ರು ಇವ್ನ ಮ್ಯಾಲೆ ಒಟ್ಟು ಒಂದು ಕಣ್ಣು ಇಟ್ಕೊಂಡಿರ್ತಾರೆ ರೀ. ನಮ್ಮ ಮಕ್ಳೇನು ಯಾರು ಏನು ತಿನ್ನೋರಲ್ಲ, ತಾವು ಇದು ಮಾಡ್ಕೊಂಡು ಸುಮ್ಮನೆ ಮಂದಿ ಮೇಲೆ ಕಳು ಮಾಡ್ತಾರೆ, ಹಂಗೆ ಹಿಂಗೆ ಅಂತಾರೆ. ತಮ್ಮದ ಒಟ್ಟು ಕಳು ಮಾಡ್ಕೊಂಡು ತಾವು ತಿನ್ನೋ ಹೊತ್ತಿಗೆ ಮಂದಿ ಮೇಲೆ ಇರ್ಸಾಕತ್ಯಾರ. ಇದಕ್ಕೆ ಏನು ನಿರ್ಣಯ ಕೊಡ್ತೀರಿ ಕೊಡ್ರಿ ನೀವು. ನಾವು ಅಡ್ಡಾಡೋದು ಕಷ್ಟ, ನಾವು ಹೋಗೋದು ಬರೋದು ಕಷ್ಟ, ಬೈಗುಳ ಅನ್ಯಾಯ ಇವೆಲ್ಲ ಮಾಡ್ತಾ ಇದಾರೆ. ಇದಕ್ಕೆ ಯಾವ ನಿರ್ಣಯ ಕೊಡ್ತೀರಿ ಕೊಡ್ರಿ ನೀವು. ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರು ಅದಾವ್ರಿ. ಜಂಗಲ್ನಾಗ ಸುಮ್ಮನೆ ಕರ್ಕೊಂಡು ಹೋದಂಗೆ ಮಾಡಿ ನಾವೇನು ಯಾರಿಗೇನು ಅನ್ಯಾಯ ಮಾಡ್ತಿಲ್ಲ. ದೇವ್ರದ್ದು ದೇವ್ರಿಗೆ ತೆಗೆದು ದೇವ್ರಿಗೆ ಹಾಕ್ತಾ ಇದ್ರಿ. ಅದಿಷ್ಟಕ್ಕೆ ಕಳು ಮಾಡ್ಕೊಂಡು ಹೋಗಿರಿ ನೀವು, ಕಳ್ಳರು ನೀವು ಅಂತೇಳಿ ಇವೆಲ್ಲ ಶಬ್ದಗಳು ಬಳಸ್ತಾರೆ. ಬಾಯಿಗೆ ಬಂದಂಗೆಲ್ಲ ಇದು ಮಾಡ್ತಾ ಇದಾರೆ ನೋಡ್ರಿ. ಈಗ ಏನು ಮಾಡ್ಬೇಕು ನೀವೇ ಹೇಳ್ರಿ, ಏನು ಇದು ಮಾಡ್ಬೇಕು ಅಂತೇಳಿ ನೀವೆಲ್ಲ ತೀರ್ಮಾನ ಕೊಡ್ಬೇಕ್ರಿ ಇದಕ್ಕೆ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.